ನನಗೆ dance ಅನ್ನೋದು ಯಾರೂ ಫಸ್ಟು ಇವ್ರು ಏನೋ ಹೇಳ್ಕೊಡ್ಬೇಕು ಅಂತ, ಅಂದರೆ ಕಲಿಬೇಕು ಅಂತ ಕಲ್ತವನಲ್ಲ ನಾನು. I just enjoy dancing. ಸಣ್ಣ ಏಜಿಂದ ಮನೇಲಿ ನಮ್ಮ ಮಾಮ ಒಬ್ಬರಿದ್ದರು, ನನ್ನ ಅಪ್ಪನ ಅಕ್ಕನ ಗಂಡ ಅವರು. ನಾನು ಸಣ್ಣ ವಯಸ್ಸಲ್ಲೇ ಅವ್ರು ನನಗೆ ತುಂಬ ಇದು ಹೇಳಿದ್ದು ನೆನಪು. ಟಮಟೆ ಅವ್ರನ್ನ ಕರೆಸ್ತಿದ್ರಂತೆ. ಯಾಕೆ ಅಂತ ಹೇಳಿದ್ರೆ I used to feel happy. Door ಇಟ್ಕೊಂಡು dance ಆಡ್ತಿದ್ದೆ. ಟಮಟೆ ಸೌಂಡ್ ಕೇಳಿದ್ದು, ಇವತ್ತಿಗೂ ಟಮಟೆ ಸೌಂಡ್ ಕೇಳಿದ್ರೆ ಕಾಲೆಲ್ಲ ಹೀಗೆ ಅನ್ನತ್ತೆ. ಬಟ್ ಸೊ ಅದನ್ನ ಇಟ್ಕೊಂಡು, ಸೊ ಆ ಥರ ಏನು ಬಾಡಿಲೇ ಅದ್ರಲ್ಲಿ ಬಂದಿದೆ. ಅದಾದಮೇಲೆ I still remember third ಸ್ಟ್ಯಾಂಡರ್ಡಲ್ಲಿ ನಮ್ಮಮ್ಮ ಸಮ್ಮರ್ ಕ್ಲಾಸಸ್ಗೆ ಹಾಕಿದ್ರು. ಆ್ಯಂಡ್ ಅಲ್ಲೊಂದು ನನ್ನ ಫಸ್ಟು ಗುರುಗಳು ಗಣೇಶ್ ಅಂತ, ಇಲ್ಲಿ 6 ಬ್ಲಾಕ್ ಜಯನಗರಲ್ಲಿರೋದು. ಸೊ ಅವರೊಂದು ಮಾತು ಹೇಳಿದರು, ಹೀಗೆ ಪ್ರಾಕ್ಟೀಸ್ ಮಾಡು, ಒಂದಲ್ಲ ಒಂದಿನ ಒಂದು ದೊಡ್ಡ ಡಾನ್ಸರ್ ಆಗ್ತೀಯಾ ಅಂತ. ಇನ್ನೂ ಅವ್ರು ಬೇರೆ ಬೇರೆ ರೀತಿ ಹೇಳಿದರು. I still remember. ಇವತ್ತಿಗೂ ಅವ್ರು ಸಿಕ್ಕರೆ ಕಾಲಿಗೆ ನಮಸ್ಕಾರ ಮಾಡ್ತೀನಿ. ಅಲ್ಲ, ಅದು ಅಂದರೆ ಅವರು ಏನೋ ಗುರುಗಳು ಹೇಳೋದು ಮಾತು ಮತ್ತು ದೇವ್ರ ದಯೆ. ನಾನು ಎಲ್ಲರದು ಹಾರ್ಡ್ ವರ್ಕ್ ಇರುತ್ತೆ, ಅದ್ರ ಜೊತೆ ದೇವ್ರ ದಯೆ ಬೇಕೇ ಬೇಕು. ಮತ್ತು ಗುರುಗಳ ಆಶೀರ್ವಾದ ಇಲ್ಲಾಂದರೆ nothing can be done. So ಹಾಗಾಗಿ ನಾನು ಥರ್ಡ್ ಸ್ಟ್ಯಾಂಡರ್ಡಲ್ಲಿ ಅಲ್ಲಿ ಹೋಗಿದ್ದು. ಆಮೇಲೆ ಹಾಗೆಯೇ ಹೋಗ್ತಾ ಹೋಗ್ತಾ I was very weak in studies. I was very weak in studies. ನನ್ನ ತಮ್ಮ, he is a topper. ನಾನು I was very bad. ನಮ್ಮ ಅಪ್ಪ ಅಮ್ಮಂಗೆ ಅದೇ ಒಂದು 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 ಭಾರ ಆಗ್ಬಿಟ್ಟಿತ್ತು. ಅದು ಇವನು ಏನು ಮಾಡ್ತಾನೆ, ಇವನು ಈ ಹುಡುಗ ಉದ್ಧಾರ ಆಗಲ್ಲ, ಹಾಗೆ ಹಾಗೆ this was the word ಮನೆಯಲ್ಲಿ ಇದ್ದಿದ್ದು. ಓ ಇವನು ಅಷ್ಟೇ, ಇವನು ನಾವೇ ಇವನಿಗೆ ಏನಾದ್ರು ಮಾಡಿಕೊಡ್ಬೇಕು, ಈ ಥರನೇ ಇದ್ದಿದ್ದು. ಸೆವೆಂತ್ ಸ್ಟ್ಯಾಂಡರ್ಡಲ್ಲಿ they change my school. ಕುಮರನ್ಸಿಂದ ಹೋಲಿ ಸೈಂಟ್ ಹಾಕಿದ್ರು, because Kumarans is a very higher standard school. ನನ್ನ ತಮ್ಮ ಅಲ್ಲೇ ಮುಗಿಸ್ದ. He was a topper. ಅವನು ಇವತ್ತಿಗೂ he is a topper. He stays in US. So ನಾನು ಲಾಸ್ಟ್ ಬೆಂಚ್. ಲಾಸ್ಟ್ ಬೆಂಚ್ ಅಂದರೆ ಗಲಾಟೆ ಅಲ್ಲ, ಯಾರಾದರೂ ಕ್ವಶನ್ ಕೇಳ್ಬಿಡ್ತಾರೆ, ಲಾಸ್ಟ್ ಬೆಂಚಲ್ಲಿ ಇರ್ತಿದ್ದೆ. ಮತ್ತು ಆಮೇಲೆ ಆ ಹೆದರಿಕೆಗೆ I had stammering problem. ಅಯ್ಯೋ ನನಗೆ ಅವಮಾನ ಆಗ್ಬಿಡುತ್ತೆ, ಕ್ವಶನ್ ಕೇಳ್ಬಿಟ್ರೆ ಆನ್ಸರ್ ಮಾಡೋಕ್ಕೆ ಬರಲ್ಲ ಅಂತ. I had major stammering problem. ಮಾತಾಡೋಕ್ಕೆ ಬರ್ತಿರಲಿಲ್ಲ. I still remember six standard, seven ಸ್ಟ್ಯಾಂಡರ್ಡಲ್ಲೂ ಒದ್ದಾಡ್ತಿದ್ದೆ ಮಾತಾಡೋಕ್ಕೆ. ಯಾರಾದರೂ ಒಬ್ಬರು ಸುಮ್ಮನೆ ಒಬ್ಬ ಫ್ರೆಂಡ್ ಬಂದು ಮಾತಾಡಿದ್ರು ಹೆದರ್ತಿದ್ದೆ. ಅದೇ ಇವತ್ತು ಫಾರ್ ಅ ಚೇಂಜ್ ನೋಡಿದ್ರೆ 100 ಜನ ಅಲ್ಲ 1000 ಜನ ಇದ್ರು ಮೈಕ್ ಇಟ್ಕೊಂಡು ಜೋರು ಜೋರಾಗಿ ಸೆಟ್ಟಲ್ಲಿ ಕಂಟ್ರೋಲ್ ಮಾಡ್ತೀನಿ. ಅದೇ it is a drastic change over in my life. So ಹಾಗಾಗಿ ಏಯ್ತ್ ಸ್ಟ್ಯಾಂಡರ್ಡಿಗೆ ಬಂದಮೇಲೆ, ಈ ಹೋಲಿ ಸೆಂಟ್ ಅನ್ನೋ ಸ್ಕೂಲಿಗೆ ಬಂದಮೇಲೆ ಕಾರಣ ಸಡನ್ಲಿ dance ಕಡೆ ಆ ಸ್ಕೂಲಲ್ಲಿ ನನಗೆ ಸ್ಕೋಪ್ ಸಿಕ್ತು. ಸ್ಕೂಲವರೇ dance ಮಾಡ್ತೀಯಾ ಅಂತ ಕೇಳಿದ್ರು. ಸುಮ್ಮನೆ ಹ್ಞೂ ಅಂದೆ. ಎಲ್ಲೋ ಕೊನೆಯಲ್ಲಿ ಹಾಕಿದ್ರು, ಏ ನೀನು ಚೆನ್ನಾಗಿ ಮಾಡ್ತೀಯ ಮುಂದೆ ಬಾ ಅಂತ ಹೇಳಿದ್ರು. ಅಲ್ಲಿಂದ ಅಮ್ಮಂಗೆ, ಅಮ್ಮ ನೋಡಿದ್ರು, ಓ ಇವನೇನೋ ಇದರಲ್ಲಿ ಆಗ್ತಿದ್ದಾನೆ, ಕ್ಲಾಸ್ಗೆ ಹೋಗ್ತೀಯಾ ಅಂದರು. ಹೌದು ಅಂದೆ. ಅಲ್ಲಿ ಹೇಳಿದ್ದು ಹೌದು ಅಂತ. ಅಲ್ಲೂ ಅಷ್ಟೇ ನನ್ನ ಸ್ಟಡೀಸ್ಗಿಂತ ಡಾನ್ಸೇ ಅಂದರೆ ಇದನ್ನು ಕೆರಿಯರ್ ಮಾಡ್ಕೋಬೇಕು ಅಂತಿರಲಿಲ್ಲ, ಅಂದರೆ it was my passion. ಒದ್ದಾಡ್ಬಿಟ್ಟೆ dance ಕಲಿಯೋಕ್ಕೆ. ಅಂದರೆ ಇಲ್ಲ ಮಾಡಲೇಬೇಕು, ಹಠ ಹಠ ಬಂದ್ಬಿಡ್ತು. ನನ್ನ ಎರಡನೇ ಗುರುಗಳ ಹೆಸರನ್ನು ಗಣೇಶ್ ಅಂತಾನೆ. ಬಸವನಗುಡಿ ಇಲ್ಲೊಂದು ಹೈಸ್ಕೂಲ್ ಇದೆ, Basavanagudi police station ಪಕ್ಕ, ನಾವು ಅದನ್ನು ಕಲ್ ಬಿಲ್ಡಿಂಗ್ ಅಂತ ಕರೆಯೋದು. ಸೊ ಆ ಸ್ಕೂಲಲ್ಲಿ ಸಂಜೆ ಹೊತ್ತು dance ಕ್ಲಾಸಸ್ಗೆ ಹೋಗ್ತಿದ್ವಿ. ಅಲ್ಲಿಂದ ಅದು it was a very popular dance class. So ಹಾಗಾಗಿ ಅಲ್ಲೇನು ಗಣೇಶ್ ಮಾಸ್ಟರ್ ಅಂತ ಅವರು, ಇನ್ನೊಬ್ಬರು ಗಣೇಶ್. ಸೊ ಅಲ್ಲಿಂದ he started sending me to competition. So ಅಲ್ಲಿ ಕಾಂಪಿಟೇಷನ್ಸಲ್ಲಿ ಬೇರೆನೇ ಆಗೋಯ್ತು. ಸುಮಾರೊಂದು 400 ಚಿಲ್ಲರೆ ಅವಾರ್ಡ್ಸ್ ಹೊಡೆದೆ ಅದನ್ನು. 4 ವರ್ಷ ಕರ್ನಾಟಕ ಸ್ಟೇ ಇದು ಒಂದೇನು ಮೈಕಲ್ ಜಾಕ್ಸನ್ ಅವಾರ್ಡ್ ಅಂತ ಮಾಡ್ತಿದ್ರು. 4 ವರ್ಷ ಕಂಟಿನ್ಯೂಸ್ ಆಗಿ ಗೆದ್ದೆ. ಸೊ ಹಾಗಾಗಿ I still remember, ನಾವಿದು ಹೊಸ ಮನೆ ಕಟ್ಟಿದಾಗ ನನ್ನ ವೈಫು ಅದನ್ನೆಲ್ಲ ಕಾರ್ಟನ್ ಬಾಕ್ಸಲ್ಲಿ ಹಾಕಿ ಬಿಸಾಕ್ಬಿಟ್ಲು, ಅದನ್ನು ಇಟ್ಕೊಳಕ್ಕಾಗಲ್ಲ ಅಂತ. ನಮ್ಮಮ್ಮ ಅಯ್ಯೋ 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 ಅತ್ತೆ ಇವೆಲ್ಲ ಎಮೋಷನ್ಸ್ ಬೇಡ, ಇದು ಯಾವಾಗೋ ಇವ್ನು ಆಡಿದ್ದು ಬೇಡ, ಅದೆಲ್ಲನೂ ಫಿಲ್ಮ್ದು ಅವಾರ್ಡ್ಸ್ ಮಾತ್ರ ಇಲ್ಲಿ ಹೇಳೋಣ ಅಂದ್ಬಿಟ್ಟು ಎಲ್ಲ ಕಾರ್ಟನ್ ಬಾಕ್ಸಲ್ಲಿ ಹಾಕಿ ನಮ್ಮಮ್ಮ ಇನ್ನೂ ಒಂಚೂರು ಬಚ್ಚಿಟ್ಟಿದ್ದಾರೆ ಟು ಬಿ ಫ್ರ್ಯಾಂಕ್. ಸೊ ಹಾಗಾಗಿ ಅಯ್ಯೋ yeah, because I started very early, very early.
ಹ್ಯೂಜ್ ಮೆಮೊರೀಸ್.
I got a chance. ಅಂದರೆ ದೇವ್ರ ದಯೆಯಿಂದ ತುಂಬ ಬೇಗ ಸ್ಟಾರ್ಟ್ ಮಾಡಿಬಿಟ್ಟೆ. 9th standard 10thಗೆಲ್ಲ I started choreographing for colleges.
ಹೌದು.
ಸುಮಾರು ಕಾಲೇಜಸ್ಗೆ ನಾನು ಸುಳ್ಳು ಹೇಳಿ ಹೋಗ್ತಿದ್ದೆ. ನಾನೊಬ್ಬ ಕಾಲೇಜ್ ಸ್ಟೂಡೆಂಟ್ ಅಂತ ಸುಳ್ಳು ಹೇಳಿ ಬೇರೆ ಕಾಲೇಜಸ್ಗೆ ಹೋಗಿ I used to get ₹500, ₹800.
Choreography ಮಾಡಿದ್ದು.
Choreography ಮಾಡಿ ಬರ್ತಿದ್ದೆ. ಕೊರಿಯೋಗ್ರಫಿ ಮಾಡಿ ಅವ್ರನ್ನೇನು ಕಾಂಪಿಟೇಷನ್ಸ್ ಕಳಿಸ್ತಿದ್ದೆ, ಕಾಲೇಜ್ ಕಾಂಪಿಟೇಷನ್ಸ್ಗೆ. ಸೊ ಹಾಗೆ ತುಂಬ ಕಾಲೇಜಸ್ ಇದೆ, ತುಂಬ ಕಾಲೇಜಸ್ಗೆ ಹೋಗಿ ಇವತ್ತಿಗೂ ಎಷ್ಟೊಂದು ಜನ, ಸರ್ ನೀವು ವಿದ್ಯಾ ಕಾಲೇಜಲ್ಲಿ ಓದಿದ್ದ ಅಂದರೆ, ಇಲ್ಲ ನಾನು ಅಲ್ಲಿ ನಿಮ್ಮನ್ನು ನೋಡ್ತಿದ್ದೆ, ಹ್ಞೂ ನಾನು ಬರ್ತಿದ್ದೆ. ಇಲ್ಲಿ ಸರ್ ನೀವು BHS ಅಲ್ಲಿ ಓದಿದ್ದ, ಇಲ್ಲ ನೀವು ಅಲ್ಲಿ ಬರ್ತಿದ್ದೆ, ನಾನು ಹೌದು ಬರ್ತಿದ್ದೆ.
ಬರ್ತಾ ಇದೆ.
ಸೊ ಹೇಗಾಯಿತು ಅಂದರೆ ಎಲ್ಲ ಕಾಲೇಜ್ಗೂ ಓಡಾಡ್ಬಿಟ್ಟಿದ್ದೀನಿ. ಅಂದರೆ ಕೊರಿಯೋಗ್ರಫಿ ಅಂದ್ಕೂಡಲೇ ಬಾ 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 ಅಂತ ಕರ್ತಿದ್ದೆ. ಸೊ ಹೀಗಾಗಿ journey started in a very different way. ದುಡ್ಡು ನೋಡಿದೆ ಆಗಲೇ. ಸೊ ನಂದು ಅಂತ ಸಂಪಾದನೆ ಆಯಿತು. ಸೊ ಹಾಗೆ somehow it picked up.